Hi, hello, welcome to the channel. ಇವಾಗ ಮಾವಿನ ಹಣ್ಣಿನ ಸೀಸನಲ್ಲಿ ಮಾವಿನ ಹಣ್ಣಿನ ಶ್ರೀಖಂಡ್ ಒಮ್ಮೆ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಹೊರಗಡೆಯಿಂದ ತರೋದೇ ಬೇಡ, ಮನೆಯಲ್ಲೇ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಇದನ್ನು ಮಾಡೋದಕ್ಕೆ ಮೊದಲಿಗೆ ನಾವು ಮೊಸರನ್ನು ಗಾಳಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ಸ್ಟ್ರೈನರ್ ಮೇಲೆ ಮಸ್ಲಿನ್ ಬಟ್ಟೆ ಹಾಕಿ ಮೊಸರನ್ನು ಗಾಳಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 1 ಲೀಟರಷ್ಟು ಮೊಸರನ್ನು ತಗೊಳ್ತಾ ಇದ್ದೀನಿ. ಅಂಗಡಿ ಮೊಸರಿನ ಬದಲಿಗೆ ನೀವು ಮನೆಯಲ್ಲೇ ಮೊಸರು ಮಾಡ್ಕೊಂಡು ಕೂಡ ಈ ಥರ ಮಾಡ್ಕೊಳ್ಬೋದು, ಅದು ಕೂಡ ಚೆನ್ನಾಗಿ ಬರುತ್ತೆ. ಆದರೆ ಆದಷ್ಟು ಹುಳಿ ಮೊಸರಿನ ಬದಲಿಗೆ ಸ್ವೀಟ್ ಆಗಿರೋ ಮೊಸರನ್ನು ತಗೊಳ್ಳಿ. ಇದನ್ನು ಇವಾಗ ಈ ಥರ ಗಂಟು ಥರ ಕಟ್ಕೊಳ್ಬೇಕು. ಇದರಲ್ಲಿರುವಂಥ ನೀರೆಲ್ಲ ಇಳ್ದೋಗ್ಬೇಕು. ನಮಗೆ ಗಟ್ಟಿ ಮೊಸರು ಬೇಕು, ಅಂದರೆ ಹಂಕರ್ಡ್ ಹೇಳ್ತಾರಲ್ಲ, ಆ ಥರ ಮೊಸರು ಬೇಕಾಗತ್ತೆ. ಇವಾಗ ಇದನ್ನು ಒಂದು 3ರಿಂದ 4 ಗಂಟೆ ಹಾಗೆ ಬಿಡಬೇಕು. ಇದರ ಮೇಲೆ ಒಂದು ಯಾವುದಾದ್ರೂ ಭಾರವಾದ ವಸ್ತನ್ನು ಈ ಥರ ಇಟ್ಟು ಒಂದು 4 ಗಂಟೆ ಬಿಡಬೇಕು. ಇವಾಗ ನೋಡಿ, ಸುಮಾರು 4 ಗಂಟೆ ಆಗಿದೆ. ಇವಾಗ ನೀರೆಲ್ಲ ಇಳ್ದೋಗಿದೆ ಮೊಸರಿದು. ಇವಾಗ ಇದನ್ನು ತೆಗೆದು ಬೇರೆ ಒಂದು ಪಾತ್ರೆಗೆ ಹಾಕೋಬೇಕು. ಇಲ್ಲಿ ನೋಡಿ, ಇಷ್ಟು ನೀರಿತ್ತು ಇದರಲ್ಲಿ, ಇದೆಲ್ಲ ನೀರು ಇಳ್ದೋಗಿದೆ. ಇವಾಗ ನೋಡಿ, ನಮಗೆ ಗಟ್ಟಿ ಮೊಸರು ಸಿಕ್ಕಿದೆ. ಇಷ್ಟು ಗಟ್ಟಿ ಇರಬೇಕು ಮೊಸರು. ಇವಾಗ ನಾನು ಸ್ವಲ್ಪ ಕೇಸರಿ ದಳವನ್ನು ಸ್ವಲ್ಪ ಹಾಲಾಕಿ ನೆನೆಸಿಟ್ಕೊಳ್ತಾ ಇದ್ದೀನಿ. ಕೇಸರಿ ದಳವನ್ನು ಒಂದು 10 ನಿಮಿಷ ನೆನೆಸಿಟ್ಕೊಂಡ್ರೆ ಸಾಕು. ಇವಾಗ ನೋಡಿ, ನಾನು ಮಾವಿನ ಹಣ್ಣು ತಗೊಂಡಿದ್ದೀನಿ. ಸ್ವೀಟ್ ಆಗಿರುವಂತಹ ಮಾವಿನ ಹಣ್ಣನ್ನು ತಗೋಬೇಕು. ನಾನಿಲ್ಲಿ ನೀಲಂ ಮಾವಿನ ಹಣ್ಣಲ್ಲಿ ಮಾಡ್ತಾ ಇದ್ದೀನಿ. ಬೇರೆ ಯಾವ ವೆರೈಟಿ ಮಾವಿನ ಹಣ್ಣಲ್ಲಿ ಕೂಡ ಮಾಡ್ಕೊಳ್ಬೋದು. 1 ಲೀಟರ್ ಮೊಸರಿಗೆ ನಾನು ಒಂದು ಮಾವಿನ ಹಣ್ಣನ್ನು ತಗೊಳ್ತಾ ಇದ್ದೀನಿ. ಜಾಸ್ತಿ ಮಾವಿನ ಹಣ್ಣಿನ ಪಲ್ಪ್ ಹಾಕ್ಕೊಂಡ್ರೆ ಶ್ರೀಖಂಡ ತುಂಬ ನೀರಾಗಿ ಬಿಡುತ್ತೆ. ಇವಾಗ ನೋಡಿ, ಇದನ್ನು ರುಬ್ಬಿ ತಂದಿದ್ದೀನಿ. ಇದರ ಪಲ್ಪನ್ನು ಇವಾಗ ಮೊಸರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಸಕ್ಕರೆ ಸೇರಿಸ್ಕೊಳ್ಬೇಕು. ಸಕ್ಕರೆಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ 3ರಿಂದ 4 ಚಮಚದಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ನೋಡ್ಕೊಂಡು ಹಾಕೋಬೋದು. ಮಾವಿನ ಹಣ್ಣು ತುಂಬ ಸ್ವೀಟ್ ಆಗಿದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೋದು. ಇವಾಗ ಇದಕ್ಕೆ ನಾನು ನೆನೆಸಿಟ್ಟಂಥ ಕೇಸರಿ ದಳವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು 1/4 ಚಮಚದಷ್ಟು ಏಲಕ್ಕಿ ಪೌಡರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಮಗೆ ಇದು ಕ್ರೀಮಿ ಟೆಕ್ಸ್ಚರಲ್ಲಿ ಬರಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಬೀಟರ್ ಸಹಾಯ ಅಲ್ಲದೆ ನೀವು ಸ್ಪೂನಿಂದ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ನೋಡಿ, ಇಷ್ಟು ಗಟ್ಟಿಯಾಗಿ ಬರಬೇಕು. ಇವಾಗ ನೋಡಿ, ಮಾವಿನ ಹಣ್ಣಿನ ಶ್ರೀಖಂಡ ರೆಡಿಯಾಗಿದೆ. ಇದನ್ನು ಚಪಾತಿಗೆ, ದೋಸೆಗೆ ಅಥವಾ ಮಕ್ಕಳಿಗೆ ನೀವು ಬ್ರೆಡ್ ಮೇಲೆ ಕೂಡ ಹಾಕಿ ಕೊಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಹೊರಗಡೆಯಿಂದ ತರುವ ಬದಲಿಗೆ ನೀವು ಮನೆಯಲ್ಲಿ ಇದನ್ನು ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋದ ಕೊನೆಗೊಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಇನ್ನಷ್ಟು ಹೊಸ ರೆಸಿಪಿಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you for watching.